ಹೇಳೋರ್ ಕೇಳೋರ್ ಯಾರು ಇಲ್ಲ ಅಂದ್ರೆ ನೀನೇ ಪಾಳ್ಯಗಾರ ಅನ್ಕೊಂಡ್ಬಿಟ್ಯಾ?
ನೀನು ಒಬ್ಬ ಮನುಷ್ಯನ?
ಗುರು, ಮುಂಚೆಲ್ಲ ಒಂದ್ ಪಿಳ್ಳೆನು ನೀನ್ ಎದುರು ನಿಂತ್ಕೊಂಡ್ ಮಾತಾಡ್ತಿರ್ಲಿಲ್ಲ. ಈಗ ನೋಡ್ದಾ, ನನಗಿನ್ನ ಚಿಕ್ಕವರೆಲ್ಲ ನಿಂಗ್ ಬುದ್ಧಿವಾದ ಹೇಳಕ್ ಬಂದ್ಬಿಟ್ರು. ಇದಕ್ಕೆಲ್ಲ ಏನ್ ಕಾರಣ? ಆ ಹೆಂಗ್ಸು ರಸ್ತೆಲಿ ನಿಂತಿರ ತಾನೆ. ಅದೇ ಆ ಹೆಂಗ್ಸು ಈ ಮನೇಲಿದ್ಲು ಅಂತ ಇಟ್ಕೋ, ನಿಂಗ್ ಹಿಂಗ್ ಅವಮಾನ ಆಗ್ತಿತ್ತಾ?
ಹೋಗಲೆ, ಇವರಿಗೆಲ್ಲ ಎದುರ್ಕೊಂಡು ಆಕೆನ ಮನ್ಯಾಗ ಮಾಡ್ಕೊಂಡು ಏನ್ ಮಾಡುವಂತೀಯ?
ಅದ್ನೆಲ್ಲ ಆಮ್ಯಾಕ್ ಯೋಚನೆ ಮಾಡವ, ಮೊದ್ಲು ಒಳಗ್ ಕರಿ ಗುರು.
ಬೇರೆ ಏನಿಲ್ಲ, ಮನೆ ಕರ್ಕೊಂಡ್ ಹೋದ್ರೆ ಊಟ ಹಾಕ್ಬೇಕಾಗತ್ತಲ್ಲ. ಊರ್ನಲ್ಲೆಲ್ಲ ದೊಡ್ಡ ಉಸ್ತಾದ್ ಅಂತ ಹೆಸರು, ಒಪ್ಪತ್ ಊಟ ಹಾಕೋಕ್ ಯೋಗ್ಯತೆ ಇಲ್ಲ.
ಗುರು, ನಿಂಗ್ ಹೆಂಗೈತೋ ಏನೋ, ನಂಗ್ ಮಾತ್ರ ತುಂಬಾ ಅವಮಾನ ಆಗ್ತೈತೆ.
ಅವಳು ಕೇಳ್ತಾ ಇರೋದೇನೋ ಒಪ್ಪತ್ತು ಊಟ.
ಹೌದು.
ಒಪ್ಪತ್ತೇನೋ, ಮೂರೊತ್ತು ನಾನು ಹಾಕೋ ಊಟಕ್ಕೆ ಹೆಂಗ್ ಮುಕ್ಕರ್ಸ್ಕೊಂಡು ಹೋಗ್ತಾಳೆ ನೀನೇ ನೋಡು.
ಹಂಗಂದ್ರೆ ನಿನ್ ಪರವಾಗಿ ನಾನ್ ಕರೀಲಾ?
ಕರೆ.
ಎಲ್ಗೊಂಡೆ ಗುರು?
ನನ್ನೇ ಬುಟ್ಟಿಗೆ ಹಾಕೋತಾಳ ಅವಳು. ಇರ್ಲಿ, ಬರ್ಲಿ ಮನೆಗೆ. ನಾನು ಮಾಮೂಲಾಗಿ ಮಾತಾಡಿದ್ರೆ ಸರಿ ಬರಕ್ಕಿಲ್ಲ, ಅದಕ್ಕೆ ಓಸಿ ಸರ್ ಕೇರ್ಸ್ಕೊಂಡ್ ಬರ್ತೀನಿ. ಆಮೇಲೆ ಇಟ್ಕೋತೀವಿ ನೀ ಕಚೇರಿ.